ಇದು ಒಬ್ಬ ಕನ್ನಡದ ಸೂಪರ್ ಸ್ಟಾರ್ ಒಬ್ಬರ ಕನಸು. ಅದನ್ನು ಇಲ್ಲಿವರೆಗೂ ನಾನು ಡಿಸ್ಕ್ಲೋಸ್ ಮಾಡಿರಲಿಲ್ಲ. Today it's a time. ಇವತ್ತು ನಾನು ಅವರ ಹೆಸರನ್ನ ಈ ವೇದಿಕೆ ಮೇಲೆ ತಗೊಳ್ಳೋದಕ್ಕೆ ಇಷ್ಟಪಡ್ತೀನಿ. That is Badshah Kichcha Sudeep. Sudeep ಅವರು, ನಾನು ಒಂದು ಸಿನಿಮಾದಲ್ಲಿ ಸುದೀಪ್ ಅವರು ಡೈರೆಕ್ಟ್ ಮಾಡ್ತಿದ್ರು, ನಾನು ಆ್ಯಕ್ಟ್ ಮಾಡ್ತಾ ಇದ್ದೆ ಆ ಸಿನಿಮಾದಲ್ಲಿ, ಮಾಣಿಕ್ಯ ಅಂತ ಸಿನಿಮಾ. ಆ ಸಿನಿಮಾದಲ್ಲಿ ರಾತ್ರಿ ಊಟ ಮಾಡ್ತಾ ಮಾಡ್ತಾ ಹಾಗೆ ಒಂದು ಚರ್ಚೆ ಮಾಡ್ತಿದ್ವಿ. ಆ ಚರ್ಚೆಲಿ ನಾವು, ನಾನು ಜಪಾನ್ ಅಂತ ಕರೆಯೋದು, ಜಪಾನ್ ನೀನು ಈ ಥರದ ವಿಷಯಗಳನ್ನು ಹ್ಯಾಂಡಲ್ ಮಾಡೋದ್ರಲ್ಲಿ ಸ್ವಲ್ಪ ಸ್ಪೆಷಲಿಸ್ಟ್ ಇದೆಯಾ, ಇದನ್ನು ಕತೆ ಮಾಡು ಅಂತ ನನಗೊಂದು ಕಾನ್ಸೆಪ್ಟ್ ಹೇಳಿದ್ರು. Sanju weds Geetha part two. I thank my Badshah for his support. And ಈ ಪರ್ಟಿಕ್ಯುಲರ್ ಸಾಂಗ್ ಮಳೆಯಂತೆ ಬಾ ಬೆಳಕಂತೆ ಬಾ, ಈ ಸಾಂಗನ್ನು ಕೂಡ ಅವರಿಂದನೇ ಲಾಂಚ್ ಮಾಡಿಸ್ಬೇಕು ಅಂತ ತುಂಬ ದಿನಗಳಿಂದ ಆಸೆ ಆಗಿತ್ತು. ಸೊ ಹಾಗಾಗಿ ಈ ಸಾಂಗ್ ಲಾಂಚನ್ನು ಕೂಡ ಅವರೇ ಮಾಡಿದ್ದಾರೆ. ಅದನ್ನು ಡೌನ್ the line ನಮ್ಮ ಪ್ರೊಡ್ಯೂಸರ್ ಛಲವಾದಿ ಕುಮಾರ್ ಅವರು ವೇದಿಕೆ ಮೇಲೆ ಬರಬೇಕು. ಹಾಗೆ ಈ ಚಿತ್ರದ ಸಂಗೀತ ನಿರ್ದೇಶಕ ವಿ ಶ್ರೀಧರ್ ಅವರು, ಹಾಗೆ ಈ ಚಿತ್ರದ ನಾಯಕ ನಟ srinagar kitty ಅವರು, ಎಲ್ಲರನ್ನೂ ಕರೀತಾ the spectacular point two is ಈ ಸಿನಿಮಾದ ಹಾಡುಗಳು. ಈ ಸಿನಿಮಾದ ಹಾಡುಗಳು ಅಂದ ತಕ್ಷಣ ನಮಗೆ ಬಹಳ ದೊಡ್ಡ ಚಾಲೆಂಜ್. ನಾನು ಶ್ರೀಧರ್ ಅವರು ಸರಿಸುಮಾರು ಐದಾರು ಸಾರಿ ಐದಾರು ಈ ವರ್ಷಗಳು ಅಟೆಂಪ್ಟ್ ಮಾಡಿ ಮಾಡಿ ಈ ಸಿನಿಮಾದ ಹಾಡುಗಳನ್ನು ಹುಡ್ಕೋಕ್ಕಾಗದೆ sanju weds geetha part two ಅನ್ನೋ ಟೈಟ್ಲ್ ಇಟ್ಕೊಳ್ಳೋದೇ ಬೇಡ, ಅದು ತುಂಬ ಡೇಂಜರಸ್ ಆಗಿದೆ ಅಂತ ಯೋಚನೆ ಮಾಡಿ ಡ್ರಾಪ್ ಮಾಡಿದ ಸಾಕಷ್ಟು ಕಾಲಗಳಿದೆ. ಆ ಕಾಲದ ಮಧ್ಯೆ ಎರಡು ಸಾವಿರದ ಇಪ್ಪತ್ತ ಮೂರು was wonderful. Sanju weds Geetha part two ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ನಮ್ಮ hero Yash will go ahead ಅಂತ ಆಯಿತು. ಸೊ ಮತ್ತೆ ಕಂಪೋಸಿಂಗ್ ಕೂತ್ಕೊಂಡು ಈ ಮ್ಯೂಸಿಕ್ ಸಪೋರ್ಟ್ ಮಾಡಿದ್ರೆ ಮಾತ್ರ let's go ahead with this title, ಇಲ್ಲ ಅಂತಂದರೆ ಬೇಡ ಅಂತ ಡಿಸೈಡ್ ಮಾಡಿದಾಗ the wonderful man who gave me the first song, that is this tune, V Sridhar ಅವರು ತೆರರೀ ಅಂತ ಕಂಪೋಸ್ ಮಾಡಿದ್ದೆ ನಾನೇ. Kaviraj, it's a beautiful tune ಅಂದರು. ಸೊ ನಾನು ನಾವು ಹೇಳ್ತೀವಿ ನೀವು ಮುಂದಕ್ಕೆ ಮಾಡಿ ಅಂತ. ನಾನು ಲರರೀ ಅಂತ ಬಂದಾಗ ಬಹಳ ಅದ್ಭುತ ಅನ್ನಿಸ್ತು. So I am very thankful to my music director. Please you about the song.
ಎಲ್ಲರಿಗೂ ನಮಸ್ಕಾರ. The height of modesty, the height of honesty cinema ವಿಚಾರದಲ್ಲಿ I am seeing Nagashekhar sir on the stage and I would like to really thank him. ಅವ್ರನ್ನ ಎಷ್ಟು ಹೊಗಳಿದ್ರು ಸಾಲದು, ಮತ್ತು ನಾನು ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದು. sanju weds geetha ಅನ್ನೋ ಒಂದು ಮಹತ್ತರವಾದ ದೊಡ್ಡ ಸಿನಿಮಾ, ಅದೊಂದು ಫ್ರಾಂಚೈಸಿ ಅಂತಲೇ ಹೇಳಿದ್ದೆ ನಾನು. ಇದರ ಲಾಂಚಿಂಗ್ ಅಶೋಕ ಹೋಟ್ಲಲ್ಲಾಯಿತು. ಇದೇ ಡಿಸೆಂಬರ್ ಹೊತ್ತಲ್ಲಿ ನಮ್ಮ ನಿರ್ಮಾಪಕರಾದ ಛಲವಾದಿ ಕುಮಾರ್ ಅವರ ಬರ್ತ್ಡೇ ಇವೆಂಟಲ್ಲಿ. ಸೊ ಅವತ್ತು ಹೇಳಿದೆ sanju weds geetha ಒಂದು ಫ್ರಾಂಚೈಸಿ ಅಂತ. It's a saga, love saga, it will continue forever. So ಹಾಗಾಗಿ ಇದರ ರೂವಾರಿ Nagashekhar sir, he's not only an actor, not only an director, but also a good musician. ಸಾಕಷ್ಟು ಜನರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಇರ್ಬೋದು, ಅವರು ಒಬ್ಬ ಒಳ್ಳೆ ಹಾಡುಗಾರ. ಇವಾಗಲೇ ಹೇಳಿದ್ರಲ್ವ, ತರರಾರೇ ರಾ, ನನಗಿಂತನೂ ಚೆನ್ನಾಗಿ ಹಾಡ್ತಾರೆ.
ಆಡ್ತಾರೋ ಆಡ್ಕೋತಾ ಇದ್ದೀರೋ ಇರಲಿ.
ಇಲ್ಲ ಇಲ್ಲ, ಸತ್ಯವಾಗ್ಲು ಸತ್ಯ. ಇಲ್ಲ ಇಲ್ಲ, ಹಾಡುಗಾರಿಕೆ ಸಾಕಷ್ಟು ನಿರ್ದೇಶಕರಿಗೆ ಹಾಡೋದಕ್ಕೆ ಬರಲ್ಲ. ನಿರ್ದೇಶಕರಿಗಲ್ಲ, ಸಂಗೀತ ನಿರ್ದೇಶಕರಿಗೂ ಸಾಕಷ್ಟು ಜನ ಕಂಪೋಸ್ ಮಾಡ್ತಾರೆ. ಇದೊಂದು ವಿಚಾರ ಗೊತ್ತಿರಬೇಕು. ಯಾಕೆ ಮ್ಯೂಸಿಕ್ ಡೈರೆಕ್ಟ್ರು ಸ್ಟೇಜ್ ಮೇಲೆ ಹಾಡೋದಕ್ಕೆ ಸುಮಾರು ಮ್ಯೂಸಿಕ್ ಡೈರೆಕ್ಟರ್ ಹಿಂಜರಿತಾರೆ, ಹಾಡೋದಿಲ್ಲ. ಹಾಡುಗಾರಿಕೆ ಬೇರೆ, ಕಂಪೋಸಿಂಗೇ ಬೇರೆ. ಸೊ ಈ ನಿಟ್ಟಿನಲ್ಲಿ ಇವತ್ತಿನ ಸಂಗೀತ ನಿರ್ದೇಶಕರು ಸುಮಾರು ಜನ ಸ್ಟೇಜ್ ಮೇಲೆ ಹಾಡೋದುಂಟು, ಶೋಸ್ ಕೊಡ್ತಾರೆ. ಇದೆಲ್ಲ ಒಂದು ಪ್ರಚಲಿತವಾದ ಒಂದು ಇದಾಗಿದೆ. ಹಳೆ ಕಾಲದಲ್ಲಿ ನೋಡ್ತಾ ಇದ್ರೆ ಸಿಂಗರ್ಸ್ ಮೊಹಮ್ಮದ್ ರಫಿ ಇರ್ಬೋದು, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಇರ್ಬೋದು, ಎಸ್ ಜಾನಕಿ ಅವರು ಇರ್ಬೋದು, ಚಿತ್ರಮ್ಮ ಇರ್ಬೋದು, ಅವ್ರೆಲ್ಲ ಹಾಡ್ಬೇಕಾದ್ರೆ ಮ್ಯೂಸಿಕ್ ಡೈರೆಕ್ಟರ್ಸ್ ಕಂಡಕ್ಟಿಂಗ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನಿರ್ದೇಶಕರಲ್ಲಿ, ಇವಾಗಿನ ಪೀಳಿಗೆ ನಿರ್ದೇಶಕರಲ್ಲಿ ಹಾಡುಗಾರಿಕೆ, ಸಾಹಿತ್ಯದ ಒಂದು ಅವಲೋಕನ ಮತ್ತೆ ಸಾಹಿತ್ಯದ ಒಂದು ಪದ ಬಳಕೆ, ಅವರ ಚಿತ್ರಕ್ಕೆ ತಕ್ಕಂತೆ, ಆ ಭಾವನೆಗೆ ತಕ್ಕಂತೆ ಆ ಸಾಲುಗಳನ್ನ ತಂದು ಇಟ್ಕೊಳ್ಳೋದು, ಅದು ಇಲ್ಲ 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 ಇಲ್ಲ
ದಾರಿ ತಪ್ಪಿಸ್ಬೇಡಿ. ಅಲ್ಲ, ಡೈರೆಕ್ಟ್ ಡೈರೆಕ್ಟ್ ದಾರಿ ತಪ್ಪು.
ಇಲ್ಲ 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 ಅಣ್ಣ, ಇಲ್ಲ ಇರೋಂಥ ವಿಚಾರ ಹೇಳಬೇಕು. ಒಬ್ಬ ನಿರ್ದೇಶಕರಲ್ಲಿ ಏನ್ ನಾನು ಕಂಡಂತ nagashekhar, ನನ್ನ ನಾನು ಅವರು ಕಂಪೋಸ್ ಮಾಡ್ಬೇಕಾದ್ರೆ ನಾನು ಕಂಡಂತ ಒಂದು ನಿರ್ದೇಶನದ ಒಂದು ಏನಿದೆ, ನನಗೆ ಸಿಕ್ಕಂತ ಸಪೋರ್ಟ್ ಒಂದು ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ದಿನ ಮಧ್ಯರಾತ್ರಿ ಸರಿಯಾಗಿ ಒಂದೂವರೆಗೆ ನಾಗಣ್ಣ ಫೋನ್ ಮಾಡ್ತಾರೆ. ಅವತ್ತು ನಾನು ಎದ್ದಿರ್ತೀನಿ. ಬೈ ಇಲ್ಲ ಒಂದು ನಿಮಿಷ, ಇದು ನಾಗಣ್ಣ.
ಅಲ್ಲ, ನೀವು ಹೇಳಿ, ಬಟ್ ಟೈಮ್ ಹೇಳ್ಬೇಡಿ ಅಷ್ಟೆ.
ಇಲ್ಲಿ I not deviate ಇರ್ಲಿ. ಆ, ಇಲ್ಲ ಇಲ್ಲ, ಟೈಮ್ ಅಂದ್ರೆ ಅಲ್ಲ, ಕಂಪೋಸಿಂಗ್ ಹುಟ್ಟೋದು ಅವಾಗ್ಲೇನೆ. ಬೈ ಈ ಟ್ಯೂನ್ ನೋಡಿ ಅಂತ ಬಿಟ್ಟು ಒಂದು ಪಲ್ಲವಿ ಹೇಳ್ತಾರೆ, ಅಂದರೇ. ಸತ್ಯವಾಗ್ಲೂ ಇದು ನಾಗಣ್ಣ ಹೇಳಿದಂತ ಸಾಲು.
ಸೋ ಸ್ವೀಟ್. ಇಲ್ಲ, ನೋ, ಹಾಂ,
ಯಾಕೆ ಅಂದ್ರೆ ಇದು ಒಪ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಆಮೇಲೆ ತದನಂತರ ಅದನ್ನ ಇದು ದಾರಿ ಹಿಂಗಂತ ಹೇಳಿದ್ಮೇಲೆ ಅದನ್ನ ಓಡಿಸ್ಕೊಂಬರೋದು, ಅದನ್ನ ಆ, ಎಲ್ಲ ಆ, ರಾಗನ ಎಣಿಯೋದು ಕೆಲಸ ನಮ್ ನಾವು ಮಾಡ್ ನಾನು ಮಾಡ್ತಾ ಇರ್ತೀನಿ.
ಅಲ್ಲ, ನೀವು ಸತ್ಯ, ಓಕೆ, I accepted. C, ಒಂದು ಈಗ ನಮ್ಮ ಕೆ ವಿ ರಾಜು ಸರ್ ಅಂತ ಬಹಳ ದೊಡ್ಡ ನಿರ್ದೇಶಕರು, ಅವ್ರ ಜೊತೆ ನಾನು ಸಾಕಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀನಿ. ಅವರು ಯಾವಾಗಲೂ ಮೊದಲ ಆ ಲೈನ್ನ ಕೊಟ್ಬಿಡ್ತಿದ್ರು. ಹೌದು, ಈಗ ಹಂಸಲೇಖ ಸರ್ ಕೂತಿದ್ರಂತೆ, ಇದು ಏನೋ ವರ್ಕ್ ಆಗ್ತಿಲ್ಲ, ಇದು ಲೈನು ಬಿಗಿನಿಂಗ್ ಬರ್ತಾ ಇಲ್ಲ, ಅದಕ್ಕೆ ಯಾಕಪ್ಪ ತಲೆ ಕೆಡ್ಸ್ಕತೀಯ, ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನಿನ್ನನೇ, ಇಷ್ಟನ್ನ ಹೇಳಿ ಅವ್ರು ಶುರು ಮಾಡಿಸ್ಬಿಡ್ತಾರೆ.
ಹೌದು,
ಆದರೆ ಅದನ್ನು ಮುಂದಕ್ಕೆ ಕರ್ಕೊಂಡು ಹೋಗಿದೆಯಲ್ಲ, ಮುಂದಕ್ಕೆ ಕರ್ಕೊಂಡು ಹೋಗೋದು ಅದು ಬಹಳ ದೊಡ್ಡ ಜವಾಬ್ದಾರಿ. See, it might be my dream. ತೆರರೇ easy, ತರರಿರಿ ತರರಿರಿ, ಇದನ್ನ ಕೂರಿಸಿದಿರಲ್ಲ, you are the great man, you are the great musician, and this entire credit goes to you and to Kaviraj.
ಧನ್ಯವಾದಗಳು, ಧನ್ಯವಾದಗಳು ನಾಗಣ್ಣ. ಇದು ಪರಸ್ಪರ. ನಾನು ಹೇಳಕ್ ಬರ್ತಾ ಇರೋ ವಿಚಾರ ಇಷ್ಟೇನೆ. ಒಬ್ಬ ಸಂಗೀತ ನಿರ್ದೇಶಕನಿಗೆ ಬರೀ ಸಂಗೀತ ಗೊತ್ತಿದ್ರೆ ಸಾಲದು, ಸಿನಿಮಾಗೆ ಹೇಗೆ ಸಂಗೀತ ಮಾಡಬೇಕು ಅನ್ನೋ ಒಂದು ವಿಚಾರ ಇದೆಯಲ್ವಾ, ಅದು ತುಂಬಾ ದೊಡ್ಡ ವಿಚಾರ. sanju weds geetha ಅನ್ನೋ ಸಿನಿಮಾ ನಾಗಣ್ಣ ನನಗೆ ಕಮಿಟ್ ಮಾಡಿದ್ದು ಬಹಳ ಒಂದು ಐದು ವರ್ಷದ ಹಿಂದೆ. sanju weds geetha ಒಂದು ಪಾರ್ಟ್ ಟು ಒಂದು ಮಾಡ್ತಾರಣ, ಮಾರ ಮಾಡೋಣ, ಇದಕ್ಕೆ ನೀವೇ ಸಂಗೀತ ನಿರ್ದೇಶನ ಮಾಡಬೇಕು ಅಂತ. ಅಣ್ಣ, ಇದು ಹೇಗೆ ಇಷ್ಟು ದೊಡ್ಡ ಮ್ಯೂಸಿಕಲ್ ಹಿಟ್ ಆಗ್ಬಿಟ್ಟಿದೆ, ಹಿಟ್ಟನ್ನ ನಾವು ಹೋಗಿ ಅದನ್ನ ಸೆಕೆಂಡ್ ಪಾ ಪಾರ್ಟ್ ಟೂನ ಮಾಡ್ಕೊಂಡು ನಾನು ಮ್ಯೂಸಿಕ್ನ ಓಕೆ ಮಾಡೋ ಒಂದು ಕೆಪಾಸಿಟಿ ಇದೆ, ಆ ಆತ್ಮಸ್ಥೈರ್ಯ ಇದೆ, ನೀವು ಜೊತೆಲಿದ್ದೀರಾ, ಎಲ್ಲ ಮಾಡ್ಬೋದು. ಬಟ್ ಒಂದು ಹಿಟ್ಟನ್ನ ಮತ್ತೆ ಅದು ಪಾರ್ಟ್ ಟು ಅಂತ ಮಾಡ್ಕೊಂಡು ನಾನೊಬ್ಬ ಬೇರೆ ಸಂಗೀತ ನಿರ್ದೇಶಕರು ಇದು ಮಾಡಿದರೆ ನಾನು ಅದನ್ನ ಮಾಡಿ ಕಾಂಪಿಟೇಟಿವ್ ಹೇಗೆ ಜನಗಳ ಮನಸ್ಸಲ್ಲಿ ಖಂಡಿತ ಅಲ್ಲ ಆಗುತ್ತೆ ಬನ್ನಿ ಅಂತ ಅಲ್ಲಿಂದ ಹುಡುಕಾಟ ಸ್ಟಾರ್ಟ್ ಆಗುತ್ತೆ. ಐದು ವರ್ಷದಿಂದ ಹುಡುಕಾಟ. ನಡಿ ನಡಿ ಮುಂದೆ ಅನ್ನೋ ಒಂದು ಹಾಡು ಫಸ್ಟ್ ಕಂಪೋಸ್ ಮಾಡ್ತೀವಿ, ಅದು ಡಾಕ್ಯುಮೆಂಟ್ ಆಗಿರುತ್ತೆ. ಅದಾದ ನಂತರ ಮಳೆಯಂತೆ ಬಾ, ಕವಿರಾಜ್ ಅವರ ಒಂದು ಸಾಹಿತ್ಯದಕ್ಕೆ ಬಿದ್ಮೇಲೆ ಮಳೆಯಂತೆ ಬಾ, ಅಲ್ಲಿ ಅದಕ್ಕಿಂತ ಮುಂಚೆ ತರರಾರೇ, ಈ ತರರಾರೇ ಅನ್ನೋದೇ ಒಂದೊಂಥರ ಮೊದಲನೇ ಶಿಶು. ಅಂದ್ರೆ ಆ, ಈ ಹುಟ್ಟೋಕ್ಕಿಂತ ಮಕ್ಕಳು ಹುಟ್ಟಿದ ಮೇಲೆ ಚಿನ್ನ ರನ್ನ ಪುಟ್ಟ ಆ ಥರ ಕರಿತಾ ಇರ್ತಲ್ಲ, ಆ ಥರ ತನ ನಾನೇ ಅಂತ ನಾವು ಸ್ಟಾರ್ಟ್ ಮಾಡ್ತೀವಿ ಒಂದು ಸಾಂಗನ್ನ. ಅದಾದ್ಮೇಲೆ ನಾಮಕರಣ ಮಾಡಿದ್ಮೇಲೆ ಒಂದು ಬರುತ್ತಲ್ಲ, ಆ ಥರ ನಾಮಕರಣ ಮಾಡಿದ್ಮೇಲೆ ಮಳೆಯಂತೆ ಆದ್ಮೇಲೆ ಅದು ನಿಜವಾಗ್ಲೂ ತುಂಬ ದೊಡ್ಡದಾಗಿ ಸಾಂಗು ಬೆಳೆದಿದೆ. ಅದ್ರ ಜೊತೆಗೆ ನಮ್ಮ ಕಿಟ್ಟಪ್ಪ ಅವರು ಬಹಳ ನೆಚ್ಚಿನ ಒಬ್ಬ ನನಗೆ ನನ್ನ ನಾಯಕ ನಟರು. ಇವರು ಒಳ್ಳೆ ಗಾಯಕರೇ, ನಿಮ್ಗೆಲ್ಲರಿಗೂ ಗೊತ್ತಿರಲ್ಲ ವಿಚಾರ.
ಹ್ಞೂ
ನಾನು ತಮಾಷೆ ಮಾಡ್ತಾ ಇಲ್ಲ.
<laughs> ಎಲ್ಲ ಒಂದೂವರೆ ಎಫೆಕ್ಟು.
ನಿನ್ನೆ ಎಲ್ಲ ನಿನ್ನೆ ಮೊನ್ನೆ ನಾವೆಲ್ಲ ಹೇಳಿದ್ದು ಸ್ನೇಹ ಪ್ರಿಯಾ.
ಇಲ್ಲ.
ಈಗ ಜೊತೆಗೆ ಶ್ರೀಧರ್ ಅವರ ಮಾತಿನ ಜೊತೆಗೆ ನಾನು ಇನ್ನೊಂದು ಮಾತು ಹೇಳಬೇಕು. ಯಾಕೆಂದರೆ ಕಂಪೋಸ್ ಆಯಿತು, ಸ್ಕ್ರ್ಯಾಚ್ ಮಾಡಿದ್ವಿ, ಈಗ ಟ್ಯೂನ್ ಚೆನ್ನಾಗಾಯಿತು. ಇದಕ್ಕೆ ಲಿರಿಕ್ ಕೂತ್ಕೊಳ್ಳಿಲ್ಲ ಅಂದ್ರೂ ಈ ಟ್ಯೂನನ್ನು ಕಿತ್ತಾಕುವಷ್ಟು ಸ್ವಲ್ಪ ಫೂಲ್ ನಾನು. ಸೊ ನನಗೆ ಕಂಪ್ಲೀಟ್ ಇಷ್ಟ ಆದಮೇಲೆ ನಾನು ಆ ಸಾಂಗನ್ನು ಪಿಕ್ ಮಾಡೋದು. ಈ ಥರದ ಒಂದು ಸಿಚುವೇಷನಲ್ಲಿ ಕವಿರಾಜ್ ಬಾ ಎಂಟ್ರ್ ಆದರು. ಎಂಟ್ರಾಗಿ ಮಳೆಯಂತೆ ಬಾ ಬೆಳಕಂತೆ ಬಾ ಎಲ್ಲ ಆಯಿತು. ಫಸ್ಟ್ ಟೂ ಲೈನ್ಸ್ ಚೆನ್ನಾಗಿತ್ತು, ಒಂದು ಹುಕ್ ಲೈನ್ ಬೇಕಿತ್ತು. ಆ ಹುಕ್ ಲೈನನ್ನು ನಾವು ಅದು ಫೋಟೋ ಶೂಟ್ ಮಾಡ್ತಿದ್ವಿ. ಬೆಳಿಗ್ಗೆ ಬಂದವರು ಸಂಜೆವರೆಗೂ ಹಿಂದೆ ಮುಂದೆ ಸುತ್ಕೊಂಡು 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 ಅಲ್ಲೇ ಬಂದು ಕೊನೆಗೆ ಒಂದು ಮೂರು ಗಂಟೆಗೆ ಒಂದು ಲೈನ್ ಹೇಳಿದ್ರು, ಅಮ್ಮ ನಿತ್ತ ಮುತ್ತಂತೆ ನೀ ಬಾ. ಸೊ ಎಂಟೈರ್ ಕ್ರೂ ಅವತ್ತು ನಾವೇನಿದ್ವಿ ಅವರಿಗೆ ಕ್ಲ್ಯಾಪ್ ಮಾಡಿದ್ವಿ. So one more clap from you all for Kaviraj. Thank you. ಕೇಳೋಣ, ಟೈಮ್ ಇದೆ.
ಈಗ ನಾವು ಇಷ್ಟೊತ್ತು ಮಾತಾಡಿದ್ವಿ ಎಲ್ಲ ಆ, ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಕವಿ ಈ ಹಾಡನ್ನ ಬರೆದ ರೀತಿ, ಆ, sanju weds geetha ಒನ್ನಲ್ಲೂ ಕವಿಗಳೇ ಎಲ್ಲ ಹಾಡುಗಳನ್ನು ಬರೆದಿದ್ದು, ಇಲ್ಲಿ ಕೂಡ ಕವಿಗಳೇ ಎಲ್ಲ ಹಾಡುಗಳನ್ನ ಬರೆದಿದ್ದಾರೆ. ಪ್ರತಿಯೊಂದು ಹಾಡಿಗೂ ಅದರದ್ದೇ ಆದ ಮಹತ್ವ ಇದೆ. ಪ್ರತಿಯೊಂದು ಆ, ಎಲ್ಲ ಭಾವನೆಗಳನ್ನು ತುಂಬಾ ಆ, ನೇರವಾಗಿ, ಮುಕ್ತವಾಗಿ ಮತ್ತು ತುಂಬಾ ಸರಳವಾಗಿ ಎಲ್ಲರ ಮನಸ್ಸಿಗೆ ನಾಡೋ ರೀತಿ ನಾಟೋ ರೀತಿ ಆ ಸಾಹಿತ್ಯ ಕವಿ ಬರ್ಕೊಟ್ಟಿದ್ದಾರೆ. ಅವ್ರು ಬರೆದಿರೋ ಎಲ್ಲ ಹಾಡುಗಳಿಗೂ ನನ್ನ ಕಡೆಯಿಂದ ಅವರ ನಮಸ್ಕಾರ ಕವಿ ಕವಿರಾಜ್ ಅವ್ರಿಗೆ. ನಾನು ಮೊದಲನೇ ದಿನದಿಂದನೂ ಕವಿ ಯಾವಾಗ ಬರೆಯಕ್ಕೆ ಶುರು ಮಾಡಿದ್ರು, ಆ ಮೊದ ಮೊದಲು ಭೂಮಿಗಿಳಿದ ಮಳೆ ಹನಿಯು ನೀನೇನ,
ಅದಕ್ಕಿಂತ ಮುಂಚೆ ಜಿನ ಜಿನಗೋ ಜೈನ
ಅಬ್ಬಾ ಏನ್ ನಾನು ಆ ಹಾಡಕ್ಕೆ ಸಿಕ್ಕಾಪಟ್ಟೆ ಫ್ಯಾನ್ ಆಗಿ ಕವಿ ಹತ್ರ ತುಂಬಾ ಸತಿ ಚರ್ಚೆ ಮಾಡಿದ್ವಿ ನಾವೆಲ್ಲ. ನನ್ನ ಸಿನಿಮಾದಲ್ಲೂ ಅಷ್ಟು ಅದ್ಭುತವಾದ ಹಾಡುಗಳನ್ನ ಕವಿ ಬರ್ಕೊಟ್ಟಿದ್ದಾರೆ. ಈಗ ನೀವು ಆ ಹಾಡನ್ನ ನೋಡ್ತೀರಾ, ಕೇಳ್ತೀರಾ, ನೀವು ಮುಕ್ತವಾಗಿ ನಿಮ್ಗೇನ್ ಅನ್ಸುತ್ತೋ ಅದನ್ನ ಧಾರಾಳವಾಗಿ ಹೇಳ್ಬೋದು. ಒಂದು ಹಾಡು ನೋಡೋಣ.
ಅಲ್ಲ, ನೋಡೋಕ್ಕಿಂತ ಮುಂಚೆ ಇನ್ನೂ spectacular, the third spectacular thing ಹಾಂ ಮಾತಾಡೋಣ.
ಹ್ಮ್
There is lot of time. ಒಂದೊಂದೇ ಒಂದೊಂದೇ ಅಣ್ಣ ಹೇಳಿದ್ದಾರೆ, ಪಾಯಿಂಟ್ ಬೈ ಪಾಯಿಂಟ್. ನಾವು ಯಾರೂ ಪ್ರಶ್ನೆ ಕೇಳಲ್ಲ, ಎಲ್ಲ spectacular things about the film ಹೇಳಬೇಕು ಅಂತ. Because ಅಣ್ಣ ವಾಸವಣ್ಣ is my guru, is my well wisher, is my backbone. ನನ್ನ ಮೊದಲನೇ ದಿನದಿಂದ ಬೆನ್ ತಟ್ಟಿ ಈಗಲೂ ಕೂಡ ಈ ಸಿನಿಮಾ ಇಟ್ಟೊಡೆದಿಲ್ಲ ಅಂದರೆ ನಿಮ್ಮ ಮನೆ ಹತ್ರ ಬಂದು ತಲೆ ಹೊಡಿತೀರಿ ಅಂತ ಹೇಳಿದ್ದಾರೆ. <laughs> ಸೊ ಅಷ್ಟು ಪ್ರೀತಿ ಪಾತ್ರರು ಅವರಿಗೆ ನಾನು.
ಆ ಆ ಕೆಲಸ ಆ ಕೆಲಸ ಶುರು ಮಾಡ.
<laughs> So the third spectacular thing is the producer. So ಇಡೀ ಸಿನಿಮಾನ ಹೇಳ್ಬಿಡ್ತೀವಿ ಅದು easy, Nagashekhar direction okay done. But ಎಲ್ಲರೂ ಒಂದು ಎದುರಿಸಿ ಕಳಿಸಿದ್ರು ಹುಷಾರು ಅವನ ಹತ್ರ ಅಂತ. ಬಟ್ ಅವರಿಗೆ ಚೆನ್ನಾಗಿ ಗೊತ್ತಿತ್ತು, because my is is my engineering batchmate. So ಎಷ್ಟು ಹುಷಾರಾಗಿರ್ಬೇಕು ಅಂತ ಅವ್ರಿಗೆ ಗೊತ್ತಿತ್ತು. It's okay, no problem ಅಂತ. So all of a sudden ಚಿತ್ರದ ಕಥೆಯ ಓಟವನ್ನು ಶಿಡ್ಲಘಟ್ಟದಲ್ಲಿ ಶುರು ಮಾಡಿದವ್ರು ನಾನು ಸ್ವಿಟ್ಜರ್ಲ್ಯಾಂಡಿಗೆ ತಗೊಂಡೋದೆ. ಪ್ರೊಡ್ಯೂಸರ್ ನಾಲ್ಕು ಸರಿ ನೋಡಿದ್ರು, ಇದೇನು ಸುಮ್ಮನೆ ಡಿಸ್ಕಷನ್ ಮಾಡ್ತಾವನ ಇಲ್ಲ ನಿಜವಾಗ್ಲೂ ಸಿಡ್ಲೆ ಇದು ಸಿಡ್ ಶಿಡ್ಲಘಟ್ಟ ಟು ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳ್ತಾವನ ಅಂತ. Yes, of course, it is a story which moves from Sidlaghatta to Switzerland. So ಆ ಸ್ವಿಟ್ಜರ್ಲ್ಯಾಂಡಲ್ಲಿ ಎಲ್ಲೋ ಯಾವುದೋ ಒಂದು ಊರಲ್ಲಿ ತೆಗೆದ್ಬಿಡ್ತಾನೆ ಅಂತ ಅವ್ರು ಅಂದ್ಕೊಂಡಿದ್ರು. ಅಲ್ಲಿ ಹನ್ನೊಂದು ಸ್ಟೇಟ್ ಮಾರ್ಕ್ ಮಾಡಿದೆ, ಹನ್ನೊಂದು ಸಿಟಿ, ಹನ್ನೊಂದು ಲೊಕೇಶನ್. ನಾವಿದ್ದ ಜಾಗದಿಂದ ಒಂದೊಂದು ಲೊಕೇಶನಿಗೂ ಮೂರು ಗಂಟೆ ಬೆಳಿಗ್ಗೆ, ಮೂರು ಗಂಟೆ ರಾತ್ರಿ. ಅಂದರೆ ಶೂಟಿಂಗ್ ಹೋಗಿ ಮೂರು ಗಂಟೆ, ಮುಗಿಸ್ಕೊಂಡು ಬರೋಕ್ಕೆ ಮೂರು ಗಂಟೆ ಅಂತ ಹೇಳಿದಾಗ ಡೀಸೆಲ್ ಕಾಸು ಎಷ್ಟಾಗುತ್ತಪ್ಪ ಸ್ವಿಟ್ಜರ್ಲ್ಯಾಂಡಲ್ಲಿ ಅಂತ ಫಸ್ಟ್ ಕ್ಯಾಲ್ಕುಲೇಟ್ ಮಾಡಿದ್ರು. So diesel to destiny is very important. ಇವತ್ತು ಅವರ ಬರ್ತ್ಡೇ, ಅವರ ಬರ್ತ್ಡೇಗೆ ಈ ಹಾಡಿನ ಮೇಕಿಂಗ್ ಸಾಂಗನ್ನು ಕಳೆದ ವರ್ಷ ರಿಲೀಸ್ ಮಾಡಿದ್ವಿ. The final song ಅವರ ಬರ್ತ್ಡೇಗೆ ನಾವು ಡೆಡಿಕೇಟ್ ಮಾಡ್ತಿದ್ವಿ. Producer sir, happy birthday to you, God bless you forever. ಈ ಸಿನಿಮಾ ನಿಮಗೆ ಒಂದು ಮೆಗಾ ಹಿಟ್ ಆಗಲಿ ಅಂತ ಎಲ್ಲರ ಪರವಾಗಿ ನಾನು ಕೇಳ್ತೀನಿ. Please few words about cinema.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಇನ್ನು ಡೈರೆಕ್ಟ್ರು ಇದ್ದಾಗ ನಮಗೇನು ಮಾತಾಡೋಕ್ಕೆ ಅವಕಾಶ ಸಿಗಲ್ಲ. ಏನು ಏನು ವಿಚಾರಗಳು ಹ್ಞೂ ಬೇಡ ಬೇಡ ಬೇಡ,
Okay.
ಎಲ್ಲ ವಿಚಾರನ ಅವರೇ ಮುಗಿಸಿರ್ತಾರೆ. ಒಂದು ಆ್ಯಕ್ಚುಲಿ ನಾವು ಈ ಸಿನಿಮಾ ಈ ಸಿನಿಮಾ ಸ್ಟಾರ್ಟ್ ಮಾಡೋದನ್ನು ಪ್ಲಾನ್ ಇರಲಿಲ್ಲ, ಟು ಬಿ ಫ್ರ್ಯಾಂಕ್. ನಂದೇ ಆದ ನನ್ನ ನಂದೇ ಆದ ಒಂದು ಕತೆ ಇತ್ತು, ಅದನ್ನು ಮಾಡೋದು ಅಂದ್ಕೊಂಡೇ ಅದು ಕಿಟ್ಟಪ್ಪನ ಕಡೆ ಮಾಡಬೇಕಂತ ಆ ಡಿಸ್ಕಷನಿಗೆ ಬಂದಿದ್ದು. ಕೊನೆ sanju weds geetha ಒಂದಿನ ಬ್ರದರ್ ಅದನ್ನು ಥ್ರೆಡ್ ಹೇಳಿದರು. ಓಕೆ ಬ್ರದರ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡು ಹೊರಟಿದ್ದು. ಹೊರಟ ಮೇಲೆ ಚಂದ್ರಚೂಡ್ ಅವರು ಡೈಲಾಗ್ಸು, ನಾವು ಟೆನ್ನಿಸ್ ಕ್ಲಬ್ಬಲ್ಲಿ ಆ್ಯಕ್ಚುಲಿ ರೂಮ್ ಹಾಕೊಂಡು ಡಿಸ್ಕಷನ್ ಸ್ಟಾರ್ಟ್ ಮಾಡಿದ್ದು. ಹೆಚ್ಚು ಕೂಡ ಒನ್ ಇಯರ್ ನಾನು ಯಾವ ಬಿಸ್ನೆಸ್ಸು ನೋಡ್ದಂಗೆ ಇವ್ರ ಜೊತೆನೇ ಕೂತಿದ್ದೀನಿ. ಸ್ಕ್ರಿಪ್ಟಿಂದ ಭಾಳ ಅದ್ಭುತವಾಗಿ ಮಾಡಿದ್ರು. ಅದಕ್ಕೆ ಪ್ರತಿಯೊಂದು ಹಂತ ಹಂತದಲ್ಲೂ ಎಷ್ಟು ನೀಟಾಗಿ ಕತೆನ ತೊಗೊಂಡು ಬಂದರು ಅಂದರೆ ಭಾಳ ಖುಷಿ ಆಯಿತು. ಆಮೇಲೆ ಸ್ವಿಟ್ಜರ್ಲೆಂಡ್ ಕತೆ ನಮ್ಗದೊಂಥರ ಟ್ರಿಪ್ ಹೋದಂಗೆ ಬಂದಂಗೆ ಆಯಿತು. ಅಲ್ಲೂ ಕೆಲವು ಕಾಮಿಡಿಗಳಂತೂ ರೇಟ್ ಇದ್ದಂಗೆ ಅದೇನು ಹೇಳಕ್ಕೆ ಬಂದರೆ ಒಂದು ದಿನ ಇಲ್ಲ ಸರ್, ಅಲ್ಲ ಅಷ್ಟು ಕಾಮಿಡಿಗಳು ಪ್ರತಿದಿನ ಅದೇ ಆಗ್ತಾಯಿತ್ತು. ಜೊತೆಗೆ ನಮ್ಮ ಕಿಟ್ಟಪ್ಪನು ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು. ಹೀರೋಯಿನ್ ಅಷ್ಟೇ, ಆ ಚಳಿಲಿ ಭಾಳ ಚೆನ್ನಾಗಿ ಅವರು ಕೋಪ್ರೇಟ್ ಮಾಡಿದ್ರು. ಮತ್ತು ನಮ್ಮ ಶ್ರೀಧರ್ ಬಾಯಿ ತುಂಬ ಚೆನ್ನಾಗಿ ಮ್ಯೂಸಿಕ್ ಎಲ್ಲ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸತ್ಯಗಡೆಯವರು ಭಾಳ ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಮತ್ತು ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಹೇಳ್ಬೇಕು ಅಂದರೆ ನಮ್ಮ ಶ್ರೀನಿವಾಸ್ ಎಡಿಟ್ರು ಪಾಪ ಇವತ್ತವರೆಗೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತಾರೆ. ರಾತ್ರಿ ಒಂದು ಗಂಟೆಗೆ ಫೋನ್ ಮಾಡಲಿ, ಎರಡು ಗಂಟೆ ಮಾಡಲಿ, ಪಾಪ ನಮ್ಗೆ ಭಾಳ ಸಹಕಾರ ಮಾಡ್ತಾರೆ. ನಮ್ಮ ಸತೀಶ್ ಇದ್ದಾರೆ, ನಮ್ಮ ಅಮೂಲ್ಯ, ನಮ್ಮ ಕಿಶನ್ನು, ಇನ್ನು ತುಂಬ ಜನ ಎಲ್ಲ ಸಹಕಾರ ಮಾಡಿ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಅದ್ಭುತವಾಗಿ ಬಂದಿದೆ. ನಾನು ಅದೇ ಹೇಳ್ತಾ ಇದ್ದೆ ಬೆಳಗ್ಗೆ ಯಾರೋ ವಿಚಾರಕ್ಕೆ ಬಂದಾಗ ಸಿನಿಮಾ ಬಗ್ಗೆ ಹಿಂಗೆ ಡಿಸ್ಕಷನ್ ಆದಾಗ ಹೇಳಿದೆ, ನೀವು ದಯವಿಟ್ಟು ಯಾವುದೋ ಸಿನಿಮಾಕ್ಕೆ ಡಾಮ್ ಡೂಮ್ ಅಂತ ಮಾಡೋ ಸಿನಿಮಾನ ಕಂಪೇರ್ ಮಾಡೋಕೆ ಹೋಗ್ಬಿಡಿ. ಒಂದು ಬಂಗಾರದ ಮನುಷ್ಯ ಏನು ಸಿನಿಮಾ ಇದೆ ಅದನ್ನ ನೆನೆಸ್ಕೊಳ್ಳಿ, ನಮ್ಮ ಸಿನಿಮಾನ ಅದು ಕಂಪೇರ್ ಮಾಡಿ ತೆಗೆದಿದ್ದಾರೆ ಡೈರೆಕ್ಟ್ರು. ದಯವಿಟ್ಟು ಕಂಪೇರ್ ಮಾಡಬೇಡಿ, ಅಷ್ಟು ಚೆನ್ನಾಗಿದೆ, ದಮ್ಮಿದೆ, ಒಳ್ಳೆ ಸ್ಟೋರಿ ಇದೆ. ಹಿಂದೆ ಏನು ರಾಜ್ಕುಮಾರ್ ಸಿನಿಮಾಗೆ ಇಡೀ ಫ್ಯಾಮಿಲಿ ಒಂದು ಚಿಕ್ಕ ಮಗುವಿಂದ ಎಪ್ಪತ್ತು ವರ್ಷದವರೆಗೂ ನೋಡೋ ಅಂಥ ಸಿನಿಮಾ ಇದು. ಹಾಂ, ಮೊನ್ನೆ ಸೆನ್ಸರ್ ಸೆನ್ಸಾರು ಮೊನ್ನೆ ಆಯಿತು. ಹೋದಾಗ ನಾನು ಡೈರೆಕ್ಟ್ರು ಕಿಟಪ್ಪನೇ ಒಳಗಡೆ ಕರೆದ್ರು, ಏನು ಮಾತಾಡಿಲ್ಲ. ಇನ್ನು ಸೆವೆನ್ ಸ್ಟ ಏನು ಹೇಳಿದ್ರು,
ಸೆವೆನ್ ಪ್ಲಸ್, ಅದು ಏಳು ವರ್ಷದ ಮೇಲೆ ಅವ್ರಿಗೆ. ಎಸ್ you
ಸೆವೆನ್ ಪ್ಲಸ್ ಕೊಟ್ಟಿದ್ದೀವಿ ಅಷ್ಟೇ ಅಂತ ಹೇಳ್ಬಿಟ್ಟು ಆಲ್ the best ಒಂದು ಕರೆಕ್ಷನ್ ಹೇಳಿಲ್ಲ. ಅಷ್ಟು ನೀಟಾಗಿ ನಮ್ಮ nagashekhar ಅವರು ಇವತ್ತವರೆಗೂ ಒಂದೇ ಒಂದು ಸಿನಿಮಾದ ಅವರು ಯಾವುದೋ ಒಂದು ಎಕ್ಸ್ಪೋಸ್ ಆಗಲಿ ವಲ್ಗಾರಿಟಿ ಮಾಡಲ್ಲ, ಕಾಮಿಡಿ ಚೆನ್ನಾಗಿ ಮಾಡಿರ್ತಾರೆ. ಈ ಸಿನಿಮಾದಲ್ಲಿ ಎಲ್ಲ ಪ್ರತಿಯೊಂದೂ ನೀಟಾಗೆ ತೊಗೊಂಡು ಬಂದಿದ್ದಾರೆ. Two hours two minutes two seconds ಅದು ನಮಗೆ ನೀಟಾಗಿ ಸಿಕ್ಕಿದೆ. Two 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 triple two. ಜೊತೆಗೆ ನಾವು ಆ್ಯಕ್ಚುಲಿ ಡೈರೆಕ್ಟು ಆಸೆ ಪಟ್ಟಿದ್ದು ಸುದೀಪ್ ಸರ್ ಹತ್ರನೇ ಸಾಂಗ್ ಲಾಂಚ್ ಮಾಡಿಸ್ಬೇಕು ಅಂತ ಇದ್ದಿದ್ದು. ಸಾಂಗನ್ನು ಅವ್ರು ಲಾಂಚ್ ಮಾಡಿದ್ದಾರೆ. ಮೋಸ್ಟ್ಲಿ ಸಾಯಂಕಾಲ ಇಲ್ಲಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ, ಇಲ್ಲಿಗೂ ವೇದಿಕೆ ಬರ್ತೀನಿ ಅಂತಲೂ ಹೇಳಿದ್ದಾರೆ. ಇನ್ನು ಮತ್ತೆ ಇನ್ನು ವಿಚಾರಗಳನ್ನ ಎಲ್ಲ ಡೈರೆಕ್ಟರ್ ಹೇಳ್ಬಿಡ್ತಾರೆ. ಅದಕ್ಕೆ ಅವನ್ನ ಡೈರೆಕ್ಟರ್ಗಿಂತ ನಾನು ಹೊಸದಾಗಿ ಒಂದು ಟೈಟ್ಲ್ ಕೊಟ್ಟೆ ಲಾಸ್ಟ್ ಟೈಮ್, ತಮಗೆಲ್ಲ ಗೊತ್ತಿರಬೇಕು, ಜಾದೂಗಾರ್ nagashekhar ಅಂತ. ಇಲ್ಲ,
ಇದು ಜೈಲೇ ಬಂತು. ಅದು ಸುದೀಪ್ ಜಪಾನ್ ಹಾಕೊಂಡು ನಂಗೆ ಯಾರಂತ ಗೊತ್ತಾಗಿರ್ಲಿಲ್ಲ, ಜೈಲೇ ಬಂದಿದೆ ಅದನ್ನ.
ಯಾಕೆಂತಂದ್ರೆ ಅವರು ಫಸ್ಟ್ ಟೈಮ್ ಹಂಗೆ ಯಾರೋ ಒಬ್ಬ ಫ್ರೆಂಡ್ ಭೇಟಿ ಮಾಡಿದಾಗ ಏನೋ ಒಂದು ಬಡ್ಜೆಟ್ ಹೇಳಿದ್ರು ಡೈರೆಕ್ಟ್ರು, ಸರಿ ಅನ್ಕೊಂಡು ಓಕೆ ಅಂತ ಅಂದೆ. ಹಿಂಗೆ ಯಾರೋ ಸ್ನೇಹಿತರು ಭೇಟಿ ಮಾಡಿದಾಗ, ಕುಮಾರ್ ಅವರೇ ದಯವಿಟ್ಟು nagashekhar ನೀವು ನಂಬೇಡಿ, ಎರಡು ಎಕ್ಸ್ಟ್ರಾ ಇಟ್ಕೊಳ್ಳಿ ಅಂತ ಅಂದರು. ಅದು ಎಕ್ಸ್ಟ್ರಾ ನಾಲ್ಕೆಲ್ಲ ಡಬಲ್ ಆಗೋಯ್ತು ಅದು. ಆ ರೀತಿ ಆಗ್ತದೆ. ಬಟ್ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ. ನಾನು ಖರ್ಚು ಮಾಡಿದ ವಿಚಾರಕ್ಕಾಗಲಿ ಯಾವುದೇ ಬೇಸರ ಇಲ್ಲ, ಭಾಳ ಅದ್ಭುತವಾಗಿ ಎಲ್ಲರ ಸಪೋರ್ಟಿಂದ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಅದೊಂದು ಭಾಳ ಹೆಮ್ಮೆ ಆಗುತ್ತೆ, ಇದು ನನ್ನ ಪ್ರೊಡಕ್ಷನಲ್ಲಿ ಇಂಥ ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ. ಆ್ಯಕ್ಚುಲಿ ಒಂದು ಇದು ಸೆಕೆಂಡ್ ಮೂವಿ. ಮೊದಲ ಮೂವಿ ಎರಡು ಸಾವಿರದ ಹನ್ನೆರಡರಲ್ಲಿ ಮಾಡಿದೆ, ಕಾರಣಾಂತರಗಳಿಂದ ರಿಲೀಸ್ ಮಾಡೋಕ್ಕಾಗಲಿಲ್ಲ ಅದನ್ನು. ಸೊ ಹಾಗಾಗಿ ಒಂದು ಒಳ್ಳೆ ಮೂವಿ ಮಾಡಬೇಕು ಅಂದ್ಕೊಂಡು ಆಲ್ಮೋಸ್ಟ್ ಟೆನ್ ಟ್ವೆಲ್ವ್ ಇಯರ್ಸ್ ಆಯಿತು, ಲೆವೆನ್ ಇಯರ್ಸ್ ಅಂದ್ಕೊಳ್ಳಿ, ಒನ್ ಇಯರ್ ಆಯಿತು ಶೂಟಿಂಗ್ ನಾನು ಸಿನಿಮಾ ಸ್ಟಾರ್ಟ್ ಮಾಡಿ. ಹಂಗೆ ಒಂದು ಒಳ್ಳೆ ಕತೆ ಸಿಕ್ಕಲಿ, ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಬಂದಿದ್ದೀನಿ. ತಮ್ಗಳು ಪತ್ರಕರ್ತರ ಸಹಕಾರ ನಮ್ಗೆ ಇಂಪಾರ್ಟೆಂಟು. ಯಾಕೆಂದರೆ ಅಂದರೆ ಇದು ಜನಗಳು ರೀಚ್ ಆಗಬೇಕು, ಜನರು ರೀಚ್ ಮಾಡೋ ಅಂಥದ್ದು ನಿಮ್ಮ ಮೇಲೆ ಜವಾಬ್ದಾರಿ ಇದೆ. ಹಾಗೆ ದಯವಿಟ್ಟು ನಾನು ಈ ಮೂಲಕ ನಮ್ಮ ನಾಗೇಂದ್ರಣ್ಣ ಅವರು ಡೇ ಒನ್ನಿಂದ ಸಪೋರ್ಟ್ ಮಾಡಿ ಈ ಸಿನಿಮಾ ಬನ್ನಿ, ದಯವಿಟ್ಟು ಬನ್ನಿ ನಾಗೇಂದ್ರಣ್ಣ,
ನಾಗೇಂದ್ರಣ್ಣ ಬನ್ನಿ, ರಾಮಚೂರು ಬನ್ನಿ, ಡಿಜಿಟಲ್ ಶ್ರೀನಾಥ್ ಅವ್ರು ಬನ್ನಿ, ಆರಾಧ್ಯ ಅವರು ಬನ್ನಿ, ಅಮೂಲ್ಯ, ಕಿಶನ್ ಎಲ್ಲ ಬನ್ನಿ, ಎಲ್ಲ ಬನ್ನಿ.
ಎಲ್ಲ ಎಲ್ಲ ಬನ್ನಿ, ನಮ್ಮ
So we will give one beautiful end to the program. ಎಲ್ಲರೂ ಮೇಲಿದ್ಬಿಡಿ. ಜೊತೆಗೆ ಸ್ಪೆಕ್ಟಾಕ್ಯುಲರ್ ಇನ್ನೆರಡು ಪಾಯಿಂಟ್ ಇದೆ, ಹೇಳ್ತೀನಿ.
ಹಾಂ. ಸೊ ಡೇ ಒನ್ನಿಂದ ನಮ್ಮ ನಾಗೇಂದ್ರಣ್ಣ ಫಸ್ಟ್ ಡೇ ಹೇಳ್ಬಿಟ್ಟು ಸಿನಿಮಾ ನಾವು ಫೋಟೋ ಶೂಟ್ ಬಂದಾಗ, ಸಾರಿ ಇದಕ್ಕೆಲ್ಲ ಸಿನಿಮಾ ಲಾಂಚ್ ಮಾಡೋದ್ರಲ್ಲೇ ಅಣ್ಣ ಹೇಳಿದ್ರು, ಈ ಸಿನಿಮಾ ಸಿಲ್ವರ್ ಜೂಬ್ಲಿ ಮಾಡುತ್ತೆ, ಇಪ್ಪತ್ತೈದನೇ ವಾರ ಕಾರ್ಯಕ್ರಮ ಮಾಡಬೇಕು ಅಂತ. ಅದೇ ರೀತಿ ಡೇ ಒನ್ನಿಂದನೂ ಅದೇ ರೀತಿ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಸತೀಶ್ ಬಾಯ್, ಶ್ರೀನಿವಾಸ್ ಬಾಯ್,
ದಯವಿಟ್ಟು ಮಾಧ್ಯಮ ಮಿತ್ರರು ನೀವು ಸಪೋರ್ಟ್ ಮಾಡಿ ಪ್ರತಿಯೊಬ್ಬರಿಗೂ ಒಂದು ಕಟ್ಟ ಕಡೆ ಹಳ್ಳಿ, ಒಂದು ಲಾಸ್ಟ್ ವಿಲೇಜ್ಗೆ ರೀಚ್ ಆಗಂಗೆ ದಯವಿಟ್ಟು ಮಾಡಬೇಕು ಅಂತ ಕೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ.
thank you, thank you, thank you brother. And once again happy birthday to you. God bless you. And next, up next, so ಎಲ್ಲರೂ ಮಾತಾಡ್ತಾನೆ ಇರ್ತೀವಿ. ಸೊ ಹಾಂ,
ಅಲ್ಲ, ನಾಗೇಂದ್ರ ಅಣ್ಣ ಒಂದೆರಡು ಮಾತಾಡ್ಬಿಡ್ಲಿ, ಸಾಂಗ್ ಇದು ಮಾಡೋಣ.
ಮಾತಾಡೋದೇನಿಲ್ಲ, ನೋಡೋದಷ್ಟೇ ಈಗ.
ಆ ಕಡೆ ಮಾತಾಡ್ರಿ, ಇಲ್ಲಿ ನಮ್ಮನ್ನ ಮಾತಾಡ್ತೀವಿ.
ಓ ಚಿತ್ರ ಆ್ಯಕ್ಚುಲಿ nagashekhar ಸದಭಿರುಚಿಯ ಚಿತ್ರನ ಮಾಡ್ಕೊಂಡು ಬಂದಂಥವ್ರು. sanju weds geetha ಕೂಡ ನಾನೇ ವರ್ಕ್ ಮಾಡಿದೆ. ಆ ಟೈಮಲ್ಲಿ ನನಗೂ ಅವ್ರಿಗೂ ಜಗಳನೂ ಆಯಿತು. ಯಾಕೆಂದರೆ ಒಂದು ಸಾಂಗು, ಟೈಟ್ಲು ಸಾಂಗ್ನ ಅವ್ರು ಬಿಡಲ್ಲ ಅಂತ, ಬಿಟ್ಟರೆ ಸಿನಿಮಾ ಸೂಪರ್ ಹಿಟ್ಟು ಬರ್ಕೊಡ್ತೀನಿ ನಾನು, ದಯವಿಟ್ಟು ಬಿಡಿ ಅಂತ ಕಡೆಗೂ ಯಾಮಾರಿಸಿ ಬೇರೆ ಬೇರೆ ಶಾಟ್ಗಳನ್ನ ಹಾಕಿ ಆ ಸಾಂಗ್ ಬಿಟ್ಟರು. ಅದೇ ಸೂಪರ್ ಹಿಟ್ ಆಗೋಯ್ತು. ಹೇಳಿದೆ ನಾನು ಪಿಕ್ಚರ್ ಹಿಟ್ ಅಂತ. ಆಮೇಲೆ ಇದು ಫೋಟೋ ಸೆಷನ್ನು ನಡೀತಾ ಇತ್ತು. ಕತೆ ನಂಗೆ ಸ್ವಲ್ಪ ಹೇಳಿದ್ರು. ಆವಾಗಲೇ ಹೇಳಿದೆ, ಇಲ್ಲ ಸರ್, ಈ ಸಿನಿಮಾ ಖಂಡಿತ ಯಶಸ್ವಿ ಆಗೇ ಆಗುತ್ತೆ, ಬರೀ ಯಶಸ್ವಿ ಅಲ್ಲ ಸೂಪರ್ ಹಿಟ್ ಆಗುತ್ತೆ, ಬರ್ಕೊಡ್ತೀನಿ. ಯಾಕೆಂದರೆ ನಿಮ್ಮ ಟೇಸ್ಟು ಜೊತೆಯಲ್ಲಿ ನಮ್ಮ ಸಂಗೀತ ನಿರ್ದೇಶಕರು ಕೊಡುವಂಥ ಹಾಡುಗಳು ಎಷ್ಟು ಸೊಗಸಾಗಿ ಬಂದಿದೆ ಅಂದರೆ, ಇದೊಂದು ಇಡೀ ಚಿತ್ರ ಒಂದು ಪೇಂಟಿಂಗ್ ಥರ ಇದೆ ನಿಮಗೆ, ಸುಂದರವಾದಂಥ ಒಂದು ಪ್ರೇಮ ಕಾವ್ಯ. ಇಲ್ಲಿ ಯಾವುದೇ ರೀತಿ ಬೇರೆ ಥರ ಏನು ನಿರೀಕ್ಷಣೆ ಮಾಡೋಂಗಿಲ್ಲ. ಕೂತ್ರೆ ಆಗೋಯ್ತಾ ಚಿತ್ರ ಅನ್ನೋ ಥರ ಮೂಡ್ ಬರುತ್ತೆ ಪ್ರೇಕ್ಷಕರಿಗೆ. ಇದು ಭಾಳ ಅಪರೂಪ ಚಿತ್ರ ಇದು. ನೀವು ನೋಡಿದ್ರೆ ನೀವೇ ಅಂತೀರಿ, ಇದೇ ಜಗದಲ್ಲೇ ಬೇಕಾದ್ರೆ ನೀವು ಬಂದು ನೀವೇ ವೇದಿಕೆಗೆ ಬಂದು ಅಪ್ರಿಷಿಯೇಟ್ ಮಾಡ್ತೀರಿ, ಆ ರೀತಿ ಚಿತ್ರ ಅದು. ಯಶಸ್ವಿ ಆಗಲಿ. ಇಂಥ ಚಿತ್ರಕ್ಕೆ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ಎಲ್ಲ ಒಳ್ಳೆಯದಾಗಲಿ.
Thank you ಅಣ್ಣ, thank you. And one more thing, so an added point to the discussion ಅಂತಂದರೆ, ಈ ಸಿನಿಮಾದ ಲೊಕೇಶನ್ಸ್, ಈ ಸಿನಿಮಾದ ಫೋಟೋಗ್ರಫಿ, ಈ ಸಿನಿಮಾದ one line, one line of this film, ಈ ಜಗತ್ತಿನ ಪ್ರತಿ ಹೆಣ್ಣು ನನಗೆ ಈ ಥರದೊಬ್ಬ ಬಾಯ್ ಫ್ರೆಂಡ್ ಅಥವಾ ಈ ಥರದೊಬ್ಬ ಗಂಡ ಸಿಗಬೇಕು ಅಂತ ಕನಸು ಮನಸ್ಸಲ್ಲೂ ಬೇಡ್ಕೊಳ್ಳೋಂಥ ಒಂದು cinema Sanju weds Geetha part two. So there is comedy, there is entertainment, there are six beautiful songs. Songs ಅಂದ ತಕ್ಷಣ I want thank Anand Audio. At the same time ಸಿನಿಮಾದ ಕತೆಗೆ ಒಂದು ಪೂರಕವಾದ ಒಂದು ಹಾಡು ಬೇಕು ಅಂತ ನಾವು ಹುಡುಕ್ತಾ ಇದ್ದಾಗ ಒಂದು ಹಾಡು ಸಿಕ್ತು. ಆ ಹಾಡು ಲಹರಿಯಲ್ಲಿದೆ ಅಂತ ಗೊತ್ತಾಯಿತು. ನಾನು, ಕಿಟ್ಟಪ್ಪ, ಪ್ರೊಡ್ಯೂಸರ್ ಮೂರು ಜನ ಹೋಗಿ ಕೇಳಿದಾಗ ತುಂಬ ಮನಸ್ಸಿನಿಂದ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಆ ಸಾಂಗನ್ನು ನಮಗೆ ಕೊಟ್ಟು ಸಪೋರ್ಟ್ ಮಾಡಿದ ಲಹರಿ ಮ್ಯೂಸಿಕ್ ಮತ್ತು ನಮ್ಮನ್ನು ಯಾವಾಗಲೂ ಸಪೋರ್ಟ್ ಮಾಡೋ ಆನಂದ್ ಆಡಿಯೋಗೆ thanks ಹೇಳ್ತಾ, ಬಹಳ ಅದ್ಭುತವಾದ ಒಂದು ಪ್ರೇಮ ಕಾವ್ಯ ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೊಸ ವರ್ಷದ ಉಡುಗೊರೆಯಾಗಿ ನಮ್ಮ ತಂಡದಿಂದ sanju weds geetha part two ಬರ್ತಾ ಇದೆ. ಸೊ ಆ ಪಾರ್ಟ್ ಟುನ ಒಂದು ಮೆಲೋಡಿಯಸ್ ಸಾಂಗ್ನ ಈಗ ನೋಡೋಣ with the blessings of Badshah Kichcha Sudeep. Thank you so much.
ಹುಡುಗಿ ಸಂಗೀತ.
ಹಾಂ, ಅದೇ ಬಂದೆ. ಎಲ್ಲ ಗ್ರೂಪ್ ಆಮೇಲೆ ಬರ್ತೀವಿ, ಮತ್ತೆ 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 ಇಲ್ಲ ಸಾಂಗ್ ನೋಡೋಣ ಸಾಂಗ್. ಬಹಳ ಈ ದೇಶದ ಅತಿ ದೊಡ್ಡ ಹಾಡುಗಾರ್ತಿಯನ್ನ ಈ ಹಾಡಿಗೆ ನಾವು ಪ್ಲಾನ್ ಮಾಡಿದಾಗ ಕಂಪೋಸಿಂಗಲ್ಲೇ ಇದು ಶ್ರೇಯಾ ಘೋಷಾಲ್ ಹಾಡಬೇಕು ಅಂತ. Because ನಮ್ಮ ಸಿನಿಮಾದ ಪ್ರತಿ ಹಾಡಿನ ಪ್ರತಿ ಸಿನಿಮಾದಲ್ಲೂ ಒಂದೊಂದು ಹಾಡು, ಇನ್ಕ್ಲೂಡಿಂಗ್ ತಮಿಳ್, ತೆಲುಗು, ನಾನು ಡೈರೆಕ್ಷನ್ ಮಾಡಿದ ಎಲ್ಲ ಸಿನಿಮಾದಲ್ಲೂ ಶ್ರೇಯಾ ಘೋಷಾಲ್ ಅವರಿದ್ದರು. ಈ ಸಿನಿಮಾ sanju weds geetha ಪಾರ್ಟ್ ಒನ್ನಲ್ಲಿ ಕೂಡ ಗಗನವೇ ಬಾಗಿ ಸಂಜು ಮತ್ತು ಗೀತಾ ಹಾಡನ್ನು ಹಾಡಿದರು. ಸೊ ಅದೇ ಥರದ ಒಂದು ಸಾಂಗನ್ನು ಮಾಡಬೇಕು, ಗಗನವೇ ಬಾಗಿ, ಅದನ್ನು ಮತ್ತೆ ನೆನಪಿಸುವಂಥ ಒಂದು ಹಾಡನ್ನು ಮಾಡಬೇಕು ಅಂದಾಗ ಇದನ್ನು ನಾವು ಕಂಪೋಸ್ ಮಾಡಿದ್ದು. ಈ ಹಾಡಿಗೆ ಶ್ರೇಯಾ ಘೋಷಾಲ್ ಅವರು ಧ್ವನಿಯಾಗಬೇಕು ಅಂತ ಆಸೆ ಇತ್ತು. ಬಟ್ ಇತ್ತೀಚೆಗೆ ಅವರು ಭಾಳಷ್ಟು ಕನ್ನಡದ ಹಾಡುಗಳನ್ನು ಹಾಡ್ತಾ ಇಲ್ಲ, ಯಾಕೆ ಗೊತ್ತಿಲ್ಲ ನಮಗೆ, ಅದ್ರದ್ದು ರೀಸನ್ ಕೂಡ ಬೇಡ. ಸೊ ನಮಗೆ ಒಂದು ಅನಿಸಿದ್ದು, ನಮ್ಮಲ್ಲೂ ಒಬ್ಬ ಶ್ರೇಯಾ ಘೋಷಾಲ್ನ ನಾವು ಹುಡುಕಬೇಕು ಅಂತ. ಹುಟ್ಟಾಕೋ ಶಕ್ತಿ ನಮಗಿಲ್ಲ, ಆದರೆ ಹುಡುಕೋ ಶಕ್ತಿ ಅಂತೂ ಇತ್ತು. ಸೊ ಅದಕ್ಕೆ ಇನ್ನಷ್ಟು ಹೆಚ್ಚಿನ ಶಕ್ತಿಯಾಗಿ ನನಗೆ ಸಪೋರ್ಟ್ ಮಾಡಿದ್ದು ವಿ ಶ್ರೀಧರ್ ಅವರು. ಈ ಹಾಡು ಬೆಳಿಗ್ಗೆ ರಿಲೀಸ್ ಆಗಿದೆ. ಸಾಕಷ್ಟು ಜನ ಫೋನ್ ಮಾಡ್ತಾ ಇದ್ದಾರೆ, ಶ್ರೇಯಾ ಘೋಷಾಲ್ ಅವ್ರು ಕನ್ನಡ ಹಾಡು ಹಾಡಲ್ವಲ್ಲ, ನಿಮ್ಮ ಸಿನಿಮಾದಲ್ಲಿ ಹೆಂಗೆ ಆಡಿದ್ರು ಅಂತ. ನಮ್ಮ ಸಿನಿಮಾದಲ್ಲಿ ಎಲ್ಲ ಆಡಿದ್ದಾರೆ, ಇವತ್ತು ರಿಲೀಸ್ ಮಾಡೋ ಶ್ರೇಯಾ ಘೋಷಾಲ್ ಸಾಂಗ್ ತಾನೇ ಅಂತ. ಸೊ ಅವ್ರಿಗೆಲ್ಲ ಈ ವೇದಿಕೆ ಮೂಲಕ ಉತ್ತರ ಕೊಡ್ತಾ ಇದ್ದೀನಿ. ಸೊ ಕನ್ನಡದ ಅಚ್ಚ ಕನ್ನಡದ ಹುಡುಗಿ ಸಂಗೀತ ಚಂದ್ರಶೇಖರ್ ಸಂಗೀತ ರವೀಂದ್ರನಾಥನ ಹುಡುಗಿಯನ್ನ ಕನ್ನಡದ ಶ್ರೇಯಾ ಘೋಷಾಲ್ ಆಗಿ ನಾವು ಇಂಟ್ರಡ್ಯೂಸ್ ಮಾಡಿದ್ವಿ. ಇದು ತುಂಬ ಹಾಡು ಹಾಡಿದ್ರು, ಬಟ್ ಅವರ ಧ್ವನಿಯನ್ನು ಕೇಳಿದ ಮೇಲೆ ಈ ಸಿನಿಮಾದಲ್ಲಿ ಮೂರು ಹಾಡುಗಳನ್ನು ಹಾಡಿಸೋದ್ರ ಮೂಲಕ ಒಂದು ಕನ್ನಡ ಅಚ್ಚ ಕನ್ನಡ ಪ್ರತಿಭೆಯನ್ನು ಸಪೋರ್ಟ್ ಮಾಡಿ ಮೇನ್ ಸ್ಟ್ರೀಮ್ಗೆ ತಂದಿರುವಂಥ ಒಂದು ಏನಪ್ಪ ಅದಕ್ಕೇನಂತ ಹೇಳ್ಬೋದು, ಆ ಒಂದು ಹೆಗ್ಗಳಿಕೆ ಅಂತಲೇ ಹೇಳ್ಬೋದು, ವಿ ಶ್ರೀಧರ್ ಅವ್ರಿಗೆ ಹೋಗುತ್ತೆ. So I wish you all the best Sangeetha. God bless you, God bless you. So let's go with song. ಹಾಂ, ನಂದಿತಾ ಅವ್ರ ಸಾಂಗ್ ರಿಲೀಸ್ ಮಾಡಿದಾಗ ಹೇಳೋಣ.
ವರ್ಲ್ಡ್ ವೈಡ್ ರಿಲೀಸ್ ಹಾಕಿದ್ದೀರಲ್ಲ, ಯಾರು ಮಾಡ್ತಿದ್ದಾರೆ?
ವರ್ಲ್ಡ್ ವೈಡ್ ರಿಲೀಸ್ ಅಲ್ಲ, ನಾವೇ ಮಾಡ್ತಾ ಇರೋದು through Gokul Films and eight twenty four Creations ಅಂತ. ಆ್ಯಂಡ್ you ಎಸ್ನ ಲಾಸ್ ಏಂಜಲೀಸ್ ವೆಂಕಿ ಅಂತ ಎಂಟೈರ್ ಯು ಎಸ್ ಮಾಡ್ತಾ ಇದ್ದಾರೆ. We are releasing around eight to ten screens ನಾವು ಫಸ್ಟ್ ಸ್ಟೇಜಲ್ಲಿ. ಡೌನ್ the line ಅದನ್ನು ಇನ್ಕ್ರೀಸ್ ಮಾಡ್ತೀವಿ. ಯು ಕೆನ ಜಾಕಿರ್ ಜಾಕಿರ್ ಹುಸೇನ್ ಅಂತ ಗಲ್ಫ್ ಕಂಟ್ರೀಸ್ ಮಾಡ್ತಾ ಇದ್ದಾರೆ. So U K is planning, it will be decided in two or two three days.
Vasanna ಕೇಳಿದ್ರು, ಅದಕ್ಕೆ ಅವ್ರಿಗೆ ವರ್ಲ್ಡ್ ವೈಡ್ ಯಾರು ಮಾಡ್ತಾರೆ ಅಂತ ಕೇಳಿದ್ರಲ್ಲ, ಅದಕ್ಕೆ ನಿಮ್ಗೆ ಹೇಳಿದೆ ಅಷ್ಟೇ. ಹಾಡು ನೋಡಿದ್ರಿ, ಎಲ್ಲರೂ ತುಂಬ ಖುಷಿ ಪಟ್ಟಿದ್ದೀರ ಅಂತ ಅನ್ಕೊಂತೀನಿ. ಖುಷಿ ಪಟ್ಟಿದ್ರೆ ಒಂದು ಒಂದು ಸೌಂಡ್ ಕೊಡಿ. Thank you very much. ಜನವರಿ ಹತ್ತು ಈ ವರ್ಷದ ಹತ್ತನೇ ತಾರೀಕು ಇಪ್ಪತ್ತೈದರ ಮೊದಲನೇ ಸಿನಿಮಾಗಳಲ್ಲಿ ನಾವು ಬರ್ತಾ ಇದ್ದೀವಿ. ನಿಮ್ಮೆಲ್ಲರ ಮನಸ್ಸನ್ನ ಮುಟ್ಟುವಂಥ ತುಂಬ ದೊಡ್ಡ ಆತ್ಮಸ್ಥೈರ್ಯ ಇದೆ. ಪ್ರೇಮ ಕತೆ, ಅದರೊಂದಿಗೆ ಒಂದು ತುಂಬ ಮುಖ್ಯವಾದ ವಿಚಾರವನ್ನು ಇಟ್ಕೊಂಡು ಈ ಕಥೆನ nagashekhar ಅವರು ಹೆಣೆದಿದ್ದಾರೆ. ಕುಮಾರ್ ಅವರು ತುಂಬ ಧಾರಾಳವಾಗಿ ಪ್ರೀತಿಯಿಂದ ಅವರು ಬೇರೆಲ್ಲ ಕೆಲಸಗಳನ್ನ ಬದಿಗೊತ್ತಿ ಸಿನಿಮಾ ಕೆಲಸನೇ ನಿಂತ್ಕೊಂಡ್ರು. ಒಂದು ಕಾಲು ವರ್ಷ ಅವ್ರು ಬರೀ ಬೇರೆ ಏನು ಮಾಡದೆ ಇಲ್ಲಿ ನಿಂತಿದ್ದಾರೆ. ನನ್ನ ಇನ್ನೊಬ್ಬರು ಸ್ನೇಹಿತರು ಮಂಡ್ಯ ಕಿಟ್ಟಿಯವರು, ನಮ್ಮ ಡಿಜಿಟಲ್ ಶ್ರೀನಾಥ್, ಎಲ್ಲರ ಸಹಕಾರ ಇದೆ. ಶ್ರೀಧರ್ ತುಂಬ ಅದ್ಭುತವಾದ ಐದು ಹಾಡುಗಳನ್ನ ಮಾಡಿಕೊಟ್ಟಿದ್ದೀರಾ. Thank you very much ನಿಮಗೆ. ಪ್ರತಿಯೊಂದು ಹಂತದಲ್ಲೂ ಪ್ರೀತಿಯಿಂದ ಯಾವುದೇ ಥರದ ಇರುಸು ಮುರುಸು ಮಾಡ್ಕೊಳ್ದೆ, ಯಾವುದೇ ಥರದ್ದು ಏನೂ ಮಾತಾಡದೆ ಶ್ರೀಧರ್ ಜೊತೆಯಲ್ಲೇ ಇದ್ದೀರಾ, ಜೊತೆಲಿ ಇರ್ತೀರಾ. ನಮ್ಮ ಬದುಕಿನ ಉದ್ದಕ್ಕೂ ನೀವು ನಮ್ಮ ಜೊತೆ ಇರ್ತೀರಾ. ಸಿನಿಮಾನ ಅಷ್ಟೊಂದು ಪ್ರೀತಿಯಿಂದ ಅಕ್ಕರೆಯಿಂದ nagashekhar ನನಗೋಸ್ಕರ ಈ ಸಿನಿಮಾ ಮಾಡಿಕೊಟ್ಟಿದ್ದಾರೆ. ಜೊತೆಯಲ್ಲಿ ಅವ್ರಿಗೆ ಚಿತ್ರಕಥೆಯಲ್ಲಿ ಮತ್ತು ಸಂಭಾಷಣೆಗೆ ಚಂದ್ರಚೂಡು ಚಕ್ರವರ್ತಿ ಸಹಾಯ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ವಿಚಾರಗಳನ್ನ, ಒಂದಷ್ಟು ವಿಷಯಗಳನ್ನ ಎಲ್ಲರ ಮನಸ್ಸಿಗೆ ನಾಟೋ ಹಾಗೆ ಬಿತ್ತೋ ಹಾಗೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನನ್ನ ಧನ್ಯವಾದಗಳು. ನೀವೇ ನೋಡಿದಂತೆ ಸತ್ಯ ಹೆಗಡೆ ಅವನ ಮ್ಯಾಜಿಕ್ ಅವನು ಹೆಂಗೆ ಮಾಡ್ತಾನೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಸತೀಶ ಹೆಲಿಕ್ಯಾಮ್ ಎಷ್ಟು ಅದ್ಭುತವಾದ ಶಾಟ್ಗಳು ತಕ್ಕೊಟ್ಟಿದೆ Satish, thank you very much ನಿನಗೆ. ಪ್ರತಿಯೊಬ್ಬರು ನೋಡಿದವರೆಲ್ಲ ಕ್ಯಾಮ್ರಾ ವರ್ಕ್ ಸಖತ್ತಾಗಿದೆ ಅಂತ ಮಾತಾಡ್ಬಿಡ್ತಾರೆ. ಹೆಲಿಕ್ಯಾಮ್ ಆ ಕೆಲಸ ನಾವು ಹೇಳಬೇಕು. ಆ ಶಾರ್ಟ್ಸ್ ಎಲ್ಲ ತಕ್ಕೊಟ್ಟಿರೋದು ಸತೀಶ್ ಅಂಡ್ ಸಂತೋಷ್ ಅಲ್ಲ, Santosh.
Santosh.
ಮತ್ತೆ ಇನ್ನೊಬ್ರು ಯಾರು ಇನ್ನೊಬ್ರು ಮಾಡಿದ್ರಲ್ಲ, ಇಬ್ರೇನಾ? ಹ್ಞೂ ಹ್ಞೂ ಇಬ್ರು ಅದ್ಭುತವಾದ ಕೆಲಸ ಮಾಡಿದರೆ. ನಮ್ಮ Srinivas editor, Antony main editor, ಇನ್ನು ಉಳಿದಂತೆ ನಮ್ಮ ನಮಗೆ ಅನ್ನ ಹಾಕಿದ ಮಾದೇವಣ್ಣ, ಟ್ರಾಕು ಟ್ರಾಲಿ ತಳ್ಳಿದ್ದ ಕಟ್ಟೆ, ಇವತ್ತು ಅವನೇ ಊಟ ಹಾಕೋದು ನಮಗೆ. ಹಾಗೆ ಕಿಶನ್, ಅಮೂಲ್ಯ, ಕುಮಾರ, ರಾಜು, ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಸಿನಿಮಾ ಬಿಡುಗಡೆಗೆ ರೆಡಿ ಆಗಿದೆ. ಹೇಳಾಯ್ತು ಹೇಳಾಯ್ತು ಡಿಜಿಟಲ್ ಶ್ರೀನಾಥನ ಹೆಸರು ಹೇಳಿದ್ರೆ ಉಪೇಂದ್ರನೇ ಹೇಳ್ಬಿಟ್ರಲ್ಲ ಅವತ್ತು.
ಹಾಗಾಗಿ ನಿಮ್ಮೆಲ್ಲರ ಆ, ನಾವೇನೇ ಕೆಲಸ ಮಾಡಿದ್ರು ನಮ್ಮನ್ನ ಫಸ್ಟು ಜನಗಳ ಮುಂದೆ ತಗೊಂಡೋಗಿ ನಿಲ್ಸೋರು ನೀವು, ಆ, ಪತ್ರಿಕಾ ಮಾಧ್ಯಮದವರು ಮತ್ತು ಮೀಡಿಯಾದವರು. ನಿಮ್ಮ ಸಹಕಾರ ನಮ್ಮ ಸಿನಿಮಾದೊಂದಿಗಿರಲಿ. ಸಿನಿಮಾ ಶುಕ್ರವಾರ ನೋಡಿ, ಅದ್ಭುತವಾದ ರೆಸ್ಪಾನ್ಸ್ ನೀವು ಕೊಟ್ಟು ನೀವು ಅದನ್ನು ಇನ್ನೂ ಹೆಚ್ಚು ಮಟ್ಟಿಗೆ ಪ್ರಮೋಟ್ ಮಾಡ್ತೀರಾ, ಅದೆಲ್ಲ ನಿಮ್ಮ ಕೈಯಲ್ಲಿದೆ. Thank you very much. ಗೆಳೆಯ ಮಾತಾಡ್ತಾರೆ.
ಹಾಂ, thank you. And in once again ಈ ಹಾಡನ್ನು ನನ್ನ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಡೆಡಿಕೇಟ್ ಮಾಡ್ತಾ ಇನ್ನೊಂದು ಸರಿ ಪ್ಲೇ ಮಾಡ್ತಾ ಇದ್ದೀನಿ. ಇದು ಮುಗಿದ ತಕ್ಷಣ ಎಲ್ಲರೂ ಉಪಹಾರ ಸೇವನೆ ಮಾಡಿ ಸಿ ಯು ಅಂತ ಹೇಳಿ ಮತ್ತೆ will meet in theatres. Trailer release ಮಾಡಲ್ಲ ಅಣ್ಣ, ಸಿನಿಮಾ ರಿಲೀಸ್ ಒಂದು ಪ್ರೀ ರಿಲೀಸ್ ಇವೆಂಟ್ ಇರುತ್ತೆ, that we are planning. ಅಲ್ಲೂ ಕೂಡ ಸಾಂಗನ್ನೇ ಪ್ಲೇ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ.
ಹಾಡುಗಳೇ ಟ್ರೈಲರ್, ಸಿನಿಮಾಗೆ ಹಾಡುಗಳೇ ಟ್ರೈಲರು. ಆಮೇಲೆ nagashekhar ಅವ್ರ ತಾಕತ್ತೇನು ಅಂತ ಬಹುಶಃ ಎಲ್ಲ ಕನ್ನಡ ಸಿನಿಮಾ ಪ್ರೇಮಿಗಳಿಗೂ ಗೊತ್ತಿದೆ.
ಸೊ ಹಾಗಾಗಿ ನಾವು
ಅವ್ರ ಹಾಡುಗಳೇ ಅವ್ರ ಸಿನಿಮಾ ಟ್ರೈಲರು, ಅವರ ಅವ್ರ ಸಂಭಾಷಣೆ. ಇನ್ನು ಸಂಭಾಷಣೆಕಾರರು ಬೇರೆ ಇರ್ತಾರೆ, ಆದ್ರೂ ಗೆಳೆಯಂದೊಂದು ಹೇಳಿದ್ರಲ್ಲ ಜಾದೂಗಾರ, ಆ ಕೆಲಸ ಮಾಡೇ ಮಾಡಿರ್ತಾರೆ ಅವರು.
ಚೆನ್ನಾಗಿದೆ, it's wonderful, you will love it. And Mahesh, ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಮಹೇಶ್ ಅವರು ನಿಮ್ಮನ್ನು ಸ್ಟೇಜ್ ಮೇಲೆ ಕರೆಯೋಕ್ಕಾಗಲ್ಲ, ಯಾಕಂದ್ರೆ ಮಕ್ಕಳು ತೊಂದರೆ ಇಲ್ಲ, ಮಕ್ಕಳು ತೊಂದರೆ ಕೊಡ್ತಾರೆ, ಮಕ್ಕಳು ಎತ್ಕೊಂಡು ಕೂತಿದ್ದಾರೆ.
ಬಾರೋ ಮಹೇಶ ಬಾ, ಮಗು ಇಟ್ ಬಾರೋ.
Thank you so much. So Vasana and everybody and all my team, all the press and print and digital, everyone, thank you so much. I am dedicating this wonderful song for you all once again. Lights off.